ನಾವು ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಶಿವಮೊಗ್ಗ ನವಲೆಯಿಂದ ನಾವು ಎರಡು ತಳಿಗಳನ್ನು ಇಲ್ಲಿ ಡೆಮಾನ್ಸ್ಟ್ರೇಷನ್ಸ್ ಮಾಡ್ತಾಯಿದ್ದೀವಿ. ಮೊದಲನೇದು ಗಂಧಸಾಲೆ ಅಂತ. ಗಂಧಸಾಲೆ ಇದು ಹಳೆಯ ಒಂದು ತಳಿ. ಈಗ ಇದಕ್ಕೆ ಸೆಂಟೆಡ್ ಅಂದರೆ ವಾಸನೆ ಇರೋದ್ರಿಂದ ಇತ್ತಿತ್ತಲಾಗಿ ಇದ್ರ ಬಗ್ಗೆ ಸ್ವಲ್ಪ ಬೇಡಿಕೆ ಇದೆ. ಆದ್ದರಿಂದ ಇದನ್ನು ನಾವು ರೈತರ ಹೊಲದಲ್ಲಿ ಒಂದು ಪ್ರಾತ್ಯಕ್ಷಿತೆಯನ್ನು ಇಲ್ಲಿ ಮಾಡ್ತಾಯಿದ್ದೀವಿ. ಕಾಳುಗಳು ಭಾಳ ಸಣ್ಣಕ್ಕಿರ್ತದೆ, ಫೈನ್ ರೈಸ್ ವೆರೈಟಿ ಇದು. ಇದು ಸೆಂಟೆಡ್ ಇರ್ತದೆ. ಇದನ್ನು ಪಲಾವುಗಳಿಗೆ ಮತ್ತು ಬಿರಿಯಾನಿ ಮಾಡಲಿಕ್ಕೆ ಭಾಳಷ್ಟು ಚೆನ್ನಾಗಿ ಬರ್ತದೆ. ಸುಮಾರು ನೂರ ಮೂವತ್ತೈದು ನೂರ ನಲ್ವತ್ತು ದಿವಸಕ್ಕೆ ಕಟಾವು ಬರ್ತದೆ. ಸುಮಾರು ಮೂರರಿಂದ ಮೂರುವರೆ ಅಡಿ ಬರ್ತದೆ. ಮೇವಿನ ಮೇವು ಸ್ವಲ್ಪ ಜಾಸ್ತಿ ಸಿಗ್ತದೆ. ಆದರೆ ಕಾಳು ಸುಮಾರು ಹದಿನೈದರಿಂದ ಹದಿನೆಂಟು ಕ್ವಿಂಟಲ್ ಇಳುವರಿನ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು. ಇದು ಸ್ಥಳೀಯ ತಳಿಗಳಾಗಿರೋದ್ರಿಂದ ಮತ್ತು ಇದರ ಸೆಂಟೆಡ್ ಅಂದರೆ ವಾಸನೆ ಇರೋದ್ರಿಂದ ಇದಕ್ಕೆ ಸ್ವಲ್ಪ ಬೇಡಿಕೆ ಜಾಸ್ತಿ ಇದೆ. ಇದನ್ನು ನಾವು ರೈತರು ಮತ್ತು ಹೆಚ್ಚಾಗಿ ಬೆಳೆದ್ರೆ ಅದನ್ನು ಸಾವಯವದಲ್ಲೂ ಸಹ ಇದನ್ನು ಸ್ಥಳೀಯ ತಳಿಗಳಿಂದ ಬೆಳಿಬೋದು. ಸುಮಾರು ಹದಿನೈದು ಹದಿನೆಂಟು ಕ್ವಿಂಟಲ್ ಬರ್ತದೆ. ಸೊ ಇದನ್ನು ರೈತರು ಈಗ ಬೆಳೆದು ಅವರೇ ಸ್ವಂತ ಮಾರುಕಟ್ಟೆ ಮಾಡಿದರೆ ಹೆಚ್ಚಿನ ಒಂದು ಲಾಭವನ್ನು ಪಡಿಬೋದು ಅಂತ ನನ್ನ ಅಭಿಲಾಷೆ. ಗಂಗಾವತಿ ಮತ್ತು ಗಂಗಾವತಿನಲ್ಲಿ ಸ್ವಲ್ಪ ಇಳುವರಿ ಜಾಸ್ತಿ ಬರುತ್ತೆ. ಅಲ್ಲಿ ಟೆಂಪ್ರೇಚರ್ ಜಾಸ್ತಿ ಇರುತ್ತೆ. ಕಟಾವಿ ಟೈಮಲ್ಲಿ ಒಳ್ಳೆಯ ವಾತಾವರಣ ಇರೋದ್ರಿಂದ ಅಲ್ಲಿ ಹೆಚ್ಚಿನ ಇಳುವರಿ ಬರ್ತದೆ. ಆದರೆ ನಮ್ಮ ಈ ಭಾಗದಲ್ಲಿ ಸ್ವಲ್ಪ ಇಳುವರಿ ಸುಮಾರು ಎರಡರಿಂದ ಐದು ಪರ್ಸೆಂಟ್ ಇಳುವರಿ ಕಡಿಮೆ ಆಗ್ತದೆ. ಆದರೆ ಗಂಗಾವತಿ ಭಾಗದಲ್ಲಿ ಹೆಚ್ಚಿನ ಒಂದು ಉಷ್ಣಾಂಶ ಮತ್ತು ಪ್ರಕಾಶಮಾನವಾದ ಸೂರ್ಯ ಇರೋದ್ರಿಂದ ಅಲ್ಲಿ ಹೆಚ್ಚಿನ ಒಂದು ಇಳುವರಿ ಜಾಸ್ತಿ ಬರುತ್ತೆ. ಅಲ್ಲಿ ಇದೇ ವೆರೈಟಿ ನಾವು ಹಾಕ್ಕೊಂಡ್ರೆ ಇಪ್ಪತ್ತರಿಂದ ಇಪ್ಪತ್ತೆರಡು ಕ್ವಿಂಟಲ್ ಬರ್ತದೆ. ಇಲ್ಲಿ ಸುಮಾರು ಹದಿನೈದರಿಂದ ಹದಿನೆಂಟು ಕ್ವಿಂಟಲ್ ಬರ್ತದೆ. ರೈತ ಬಾಂಧವರೇ, ಇತ್ತೀಚೆಗೆ ನಾವು ವಿಶ್ವವಿದ್ಯಾಲಯದಿಂದ ಬಿಡುಗಡೆ ಮಾಡಿದ ಹೊಸ ತಳಿ ಇದು ಸಹ್ಯಾದ್ರಿ ಕೆಂಪು ಮುಕ್ತಿ ಅಂತ ಹೇಳ್ಬಿಟ್ಟು ಇದನ್ನು ನಾವು ಜ್ಯೋತಿಗೆ ರೀಪ್ಲೇಸ್ಮೆಂಟ್ ಮಾಡಲಿಕ್ಕೆ ಇಷ್ಟಪಡ್ತೇವೆ. ಇದು ಕೆಂಪು ಒಂದು ತಳಿಯಾಗಿರೋದ್ರಿಂದ ಪೌಷ್ಟಿಕ ಆಹಾರಾಂಶ ಇದು ಜಾಸ್ತಿ ಇರ್ತದೆ, ಐರನ್ ಕಂಟೆಂಟ್ ಜಾಸ್ತಿ ಇರ್ತದೆ, ಪ್ರೋಟೀನ್ ಕಂಟೆಂಟ್ ಜಾಸ್ತಿ ಇರ್ತದೆ. ಸುಮಾರು ಎಕರೆಗೆ ಇಪ್ಪತ್ತೆಂಟರಿಂದ ಮೂವತ್ತು ಕ್ವಿಂಟಲಷ್ಟು ಇಳುವರಿಯನ್ನು ನಾವು ಇಲ್ಲಿ ಪಡಿಬೋದು. ಇದು ಸ್ವಲ್ಪ ದಪ್ಪನೆಯ ಕಾಳಾಗಿರೋದ್ರಿಂದ ಇದನ್ನು ಇವನ್ ಅವಲಕ್ಕಿಗೂ ಬೆಳೆಸ್ಬೋದು. ಅದಲ್ಲದೆ ಇದು ಭಾಳಷ್ಟು ಅಧಿಕ ಇಳುವರಿ ತಳಿಗಳು ಆಗಿರೋದ್ರಿಂದ ಇದನ್ನು ರೈತರು ಸಹ ಬೆಳಿಬೋದು. ಇದಕ್ಕೆ ಅನೇಕ ರೋಗ ನಿರೋಧಕ ಶಕ್ತಿಗಳಿವೆ. ಒಂದು ಊದುಬತ್ತಿ ರೋಗಕ್ಕೆ ಶಕ್ತಿ ಇದೆ, ರೋಗ ನಿರೋಧಕ ಶಕ್ತಿ ಇದೆ. ಮತ್ತು ಬ್ಲಾಸ್ಟ್ ಅಂದರೆ ಬೆಂಕಿ ರೋಗಕ್ಕೂ ತಡ್ಕೊಳ್ಳುವಂಥ ಶಕ್ತಿ ಇರೋದ್ರಿಂದ ರೈತರು ಇದನ್ನು ಬೆಳಿಬೋದು. ಸುಮಾರು ನಾವು ವಿಶ್ವವಿದ್ಯಾಲಯದಲ್ಲಿ ಸುಮಾರು ಮೂರು ಕುಂಟ್ ಮೂರು ಸಾವಿರ ಕ್ವಿಂಟಾಲು ಬೀಜೋತ್ಪಾದನೆಯನ್ನು ಮಾಡ್ತಿದ್ದೀವಿ. ಹೆಚ್ಚಾಗಿ ನಾವು ಇದನ್ನು ನಾವು ಮಲೆಬೆನ್ನೂರು ಭಾಗದಲ್ಲಿ ಅಂದರೆ ಭದ್ರಾ ಅಚ್ಚುಕಟ್ಟ ಪ್ರದೇಶ. ಮತ್ತು ಇತ್ತೀಚಲಾಗಿ ಕೋಸ್ಟಲಲ್ಲಿ, ಕೋಸ್ಟಲ್ ಅಂತ ಹೇಳಿದ್ರೆ ನಮ್ಮ ಕರಾವಳಿ ಪ್ರದೇಶದಲ್ಲೂ ಸಹ ನಾವು ಎಮ್ ಒ ಫೋರ್ ಬದಲಾಗಿ ನಾವು ಸಹ್ಯಾದ್ರಿ ಕೆಂಪು ಮುಕ್ತಿಯನ್ನು ಈಗ ಪ್ರಚಲಿತ ಮಾಡ್ತಾಯಿದ್ವಿ. ಸುಮಾರು ಮೂರು ಕ್ವಿಂಟ ಮೂರು ಸಾವಿರ ಕ್ವಿಂಟಲಷ್ಟು ಬೀಜ ನಮ್ಮಲ್ಲಿ ಲಭ್ಯತೆ ಇದೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಅಂಜಲಿ ಎಂ ಸಿ ಅಂತ. ನಾನು ಕೃಷಿ ವಿಜ್ಞಾನ ಕೇಂದ್ರ ಶಿವಮೊಗ್ಗದಲ್ಲಿ ಮಣ್ಣು ವಿಜ್ಞಾನಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ವಿ. ನಾವು ದಿನ ಇರೋ ಪ್ಲಾಟು ನಾವು ಸಮಗ್ರ ಪೋಷಕಾಂಶಗಳ ನಿರ್ವಹಣೆಯನ್ನು ಕೈಗೊಂಡ ಪ್ರಾತ್ಯಕ್ಷಿಕೆಯನ್ನು ಕೈಗೊಂಡಂಥ ಒಂದು ತಾಕಾಗಿರ್ತದೆ. ಏನಪ್ಪ ಮಾಡಿದ್ದೀವಿ ಈ ಪ್ರಾತ್ಯಕ್ಷಿಕೆ ತಾಕಿನಲ್ಲಿ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ರಾಸಾಯನಿಕಗಳ ಬಳಕೆನ ಮಾಡ್ತಿದ್ದಾರೆ. ಸಾವಯವ ಅಂಶನ ಸ್ವಲ್ಪನೂ ಸಹ ಭೂಮಿಗೆ ಆಗ್ತಿಲ್ಲ. ಯಾವುದೇ ಒಂದು ಬೆಳೆ ಬೆಳಿಬೇಕಂದ್ರೆ ಹದಿನೇಳು ಪೋಷಕಾಂಶಗಳ ಅವಶ್ಯಕತೆ ಇರ್ತದೆ. ಹಾಗೆಲ್ಲ ಸಾವಯವ ಅಂಶನ ಜಾಸ್ತಿ ಮಣ್ಣಿಗೆ ಸೇರಿಸ್ತಿದ್ದರಿಂದ ಏನಾಗ್ತಿತ್ತು, ಹದಿನೇಳು ಪೋಷಕಾಂಶಗಳು ಬೆಳೆಗಳಿಗೆ ಸಿಗ್ತಾ ಇತ್ತು. ಈಗ ಏನು ಮಾಡ್ತಿದ್ದೀವಿ, ಸಾವಯವನ ಕಡಿಮೆ ಮಾಡಿ ರಾಸಾಯನಿಕನ ಜಾಸ್ತಿ ಮಾಡ್ತಾ ಹೋಗ್ತಿದ್ದೀವಿ. ಅದರಿಂದ ಏನಾಗ್ತಿದೆ, ಕೆಲವೇ ಪೋಷಕಾಂಶಗಳು, ಇವಾಗ ನಾವು ಯೂರಿಯಾ ಬಳಸಿದ್ರೆ, ಡಿ ಎ ಪಿ ಬಳಸಿದ್ರೆ ಅವೆರಡನ್ನಷ್ಟೇ ಕಾನ್ಸಂಟ್ರೇಟೆಡ್ ಮಾಡ್ತಾ ಇದ್ದೀವಿ ಹೊರತು ಬೇರೆ ಪೋಷಕಾಂಶಗಳನ್ನ ಮಣ್ಣಿಗೆ ಹಾಕ್ತಾ ಇಲ್ಲ. ಇದರಿಂದ ಏನಾಗ್ತದೆ, ದಿನೇ ದಿನೇ ಆ ಪೋಷಕಾಂಶಗಳ ಕೊರತೆ ಆಗಿರ್ಬೋದು, ಅಥವಾ ನಾವು ಹಾಕಿದಂಥ ರಾಸಾಯನಿಕಗಳಿಗೆ ಮೊದಲು ಸಿಗ್ತಿದ್ದಂಥ ರೆಸ್ಪಾನ್ಸ್ ಸಹ ಇತ್ತೀಚಿನ ದಿನಗಳಲ್ಲಿ ಸಿಗ್ತಾ ಇಲ್ಲ. ಆದ್ರಿಂದ ನಾವು ಈ ಪ್ರಾತ್ಯಕ್ಷಿಕೆ ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ಅಂದರೆ ಯಾವ ಯಾವ ಮೂಲಗಳಿಂದ ಬೆಳೆಗಳಿಗೆ ಪೋಷಕಾಂಶಗಳನ್ನ ಕೊಡಬಹುದು ಆ ಎಲ್ಲ ಮೂಲಗಳನ್ನ ಸಹ ನಾವಿಲ್ಲಿ ಕಂಬೈನ್ ಮಾಡಿ ಬಳಸಿದ್ದೀವಿ. ಮೊದಲನೇದಾಗಿ ಹೇಳಬೇಕಾದ್ರೆ, ಮೊದಲು ಬೀಜದಿಂದ ಬೀಜದಿಂದ ಬೀಜ ಹಾಕೋಕ್ಕಿಂತ ಮುಂಚೆ ಹಸಿರೆಲೆ ಗೊಬ್ಬರ ಅಂತ ಇತ್ತೀಚಿನ ದಿನಗಳಲ್ಲೆಲ್ಲ ಕೇಳಿರ್ತೀರಿ. ಯಾವುದೇ ಒಂದು ಭತ್ತದ ಬೆಳೆನ ನಾವು ಬೆಳಿಬೇಕಾದ್ರೆ ನಾಲ್ಕು ಟನ್ನು ಕೊಟ್ಟಿಗೆ ಗೊಬ್ಬರ ಪ್ರತಿ ವರ್ಷ ಎಕರೆಗೆ ಹಾಕಬೇಕಾಗುತ್ತದೆ. ಆ ಕೊಟ್ಟಿಗೆ ಗೊಬ್ಬರ ಹಾಕಕ್ಕಾಗೋದಿಲ್ಲ ಅಂತ ಸಂದರ್ಭದಲ್ಲಿ ಹಸಿರೆಲೆ ಗೊಬ್ಬರಗಳು, ಈ ಸ ಡಯಾಂಚ ಅಂತ ಏನು ಹೇಳ್ತೀವಿ, ಸೆಣಬು, ಅಪ್ಸೆಣಬು, ಆ ಥರ ಹಸಿರೆಲೆ ಗೊಬ್ಬರಗಳನ್ನು ಮಿನಿಮಮ್ ಅಂದ್ರೂ ಎರಡರಿಂದ ಮೂರು ಟನ್ನಷ್ಟು ಪ್ರತಿ ಎಕರೆಗೆ ನಾವು ಪ್ರತಿ ವರ್ಷ ಬಳಸಬೇಕಾಗ್ತದೆ. ಹೆಂಗಪ್ಪ ಬಳಸೋದು ಈ ಹಸಿರೆಲೆ ಗೊಬ್ಬರನ ಅಂತಂದರೆ, ಯಾವುದೇ ಈಗ ನಾವು ಮೇ ಜೂನಲ್ಲಿ ಮಳೆ ಬಿದ್ದಿರ್ತದೆ, ಆ ಮಳೆ ಬಿದ್ದ ಹದದಲ್ಲಿ ನಾವು ಎಲ್ಲಿ ಭತ್ತನ ನಾಟಿ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವೋ ಆ ಗದ್ದೆಗಳಲ್ಲಿ ಆ ಹಸಿರೆಲೆ ಗೊಬ್ಬರದ ಬೀಜಗಳನ್ನ ಬಿತ್ತು ಒಂದು ನಲವತ್ತರಿಂದ ನಲವತ್ತೈದು ದಿನಗಳ ಕಾಲ ಹಾಗೇನೆ ಬಿಟ್ಟರೆ ಅದು ಎಷ್ಟು ಎತ್ತರ ಬಂದಿರುತ್ತದೋ ಆ ಹಸಿರೆಲೆ ಗೊಬ್ಬರನ ಅದೇ ಭೂಮಿಗೆ ಉಳುಮೆ ಮಾಡಿ ಸೇರಿಸೋದ್ರಿಂದ ಹಸಿರೆಲೆ ಗೊಬ್ಬರನ ನಾವು ಮಣ್ಣಿಗೆ ಹಾಕ್ದಂಗೆ ಆಗ್ತದೆ. ಹೀಗೆ ಹಾಕೋದ್ರಿಂದ ಏನಾಗುತ್ತದೆ, ಮಣ್ಣಿನ ಫಲವತ್ತತೆನ ನಾವು ಸ್ವಲ್ಪ ಮಟ್ಟಿಗಾದರೂ ಕಾಪಾಡ್ಕೋಬೋದು. ಹಸಿರೆಲೆ ಗೊಬ್ಬರದ ಥರನೇ ಇನ್ನು ಸೂಕ್ಷ್ಮಾಣು ಜೀವಿಗಳು ಅಂತ ಹೇಳ್ತೀವಿ. ಯಾವುದೇ ಒಂದು ಬೀಜಗಳನ್ನ ಬೀಜೋಪಚಾರ ಮಾಡೋದ್ರಿಂದ ಮುಖಾಂತರ ಇರ್ಬೋದು, ಅಥವಾ ಆ ಸೂಕ್ಷ್ಮಾಣು ಜೀವಿಗಳನ್ನ ನಾವು ಮಣ್ಣಿಗೆ ಸೇರಿಸೋದ್ರಿಂದ ಆಗಿರ್ಬೋದು, ಅಥವಾ ನಾಟಿ ಮಾಡೋಕ್ಕಿಂತ ಮುಂಚೆ ಸೀಡ್ಲಿಂಗ್ಸ್ ಅಂತ ಹೇಳ್ತೀವಿ, ನಾಟಿ ಮಾಡೋಕ್ಕೆ ಸಸಿಗಳೇನಿರ್ತವೆ ಆ ಸಸಿಗಳನ್ನ ಆ ಜೈವಿಕ ಗೊಬ್ಬರಗಳಲ್ಲಿ ಹದಿ ಅದ್ದಿ ನಾಟಿ ಮಾಡೋದ್ರ ಮುಖಾಂತರನಾರೋ ಆಗಿರಬಹುದು. ಈ ರೀತಿ ನಾವು ಜೈವಿಕ ಗೊಬ್ಬರಗಳನ್ನ ಬಳಸ್ಬೋದಾಗ್ತದೆ. ಯಾವಪ್ಪ ಈ ಜೈವಿಕ ಗೊಬ್ಬರಗಳು ಯಾಕೆ ಬಳಸಬೇಕು ಅನ್ನೋದಾದರೆ, ಒಂದು ಅಜೋಸ್ಪೈರುಲಮ್ ಅಂತ ಹೇಳ್ತೀವಿ. ಅಂದರೆ ಅದು ಸಾರಜನಕವನ್ನು, ಅಂದರೆ ವಾತಾವರಣದಲ್ಲಿರ್ತಕ್ಕಂಥ ಸಾರಜನಕವನ್ನು ಮಣ್ಣಿಗೆ ಸೇರಿಸುವಂಥ ಕಾರ್ಯ ಮಾಡುವಂಥ ಒಂದು ಸೂಕ್ಷ್ಮಾಣುಜೀವಿ. ಇದನ್ನು ನಾವು ಒಂದು ಎಕರೆ ಬೀಜ ಏನಿರ್ತದೆ ಅದನ್ನ ಬೀಜೋಪಚಾರ ಮುಖಾಂತರ ಮಾಡೋದಾದರೆ ನಾನ್ನೂರು ಗ್ರಾಮ್ ಅಜೋಸ್ಪೈರುಲಮ್ನ ತಗೊಂಡು ಅದನ್ನು ಒಂದು ಈಗ ಒಂದು ಎಕರೆಗೆ ನಾವು ಒಂದು ಇಪ್ಪತ್ತೈದು ಕೆ ಜಿ ಸೀಡ್ಸ್ ಹಾಕ್ತಿದೀವಿ ಅಂದರೆ ಆ ಬೀಜಗಳಿಗೆ ಮೊದಲು ಸಕ್ಕರೆ ಅಥವಾ ಬೆಲ್ಲದ ದ್ರಾವಣ ಮಾಡ್ಕೋಬೇಕು. ಅಂದರೆ ಒಂದು ಹತ್ತರಿಂದ ಹದಿನೈದು ಗ್ರಾಮು ಒಂದು ಅರ್ಧ ಲೀಟ್ರ್ ನೀರಿನಲ್ಲಿ ಚೆನ್ನಾಗಿ ಕಲಸಿದ್ರೆ ನಮಗೇನು ಅಂಟು ದ್ರಾವಣ ಆಗ್ತದೋ ಆ ಅಂಟು ದ್ರಾವಣನ ಫಸ್ಟ್ ಮೊದಲು ಆ ಒಂದು ಎಕರೆ ಬೀಜಕ್ಕೆ ಲೇಪನ ಮಾಡ್ಕೋಬೇಕು. ಅದಾದ ನಂತರ ಈ ಅಜೋಸ್ಪೈರಲಮ್ನ ಮೇಲ್ಗಡೆ ಹಾಕಿ ಲೇಪನ ಮಾಡಿ ಒಂದು ನೆರಳಿನಲ್ಲಿ ಒಂದು ಅರ್ಧ ಗಂಟೆ ಒಣಗಿಸ್ಬಿಟ್ಟು ತದನಂತರ ನಾವು ಸಸಿ ಮಡಿಗೋ ಅಥವಾ ನೀವು ಯಾವ ರೀತಿ ಬಳಸ್ತೀರೋ ಆ ರೀತಿ ಆ ಬೀಜಗಳನ್ನ ಬಳಸ್ಕೋಬೇಕಾಗ್ತದೆ. ಇನ್ನೊಂದು ವಿಧಾನದಲ್ಲಿ ಯಾವ ಹೇಗಪ್ಪ ಈ ಜೈವಿಕ ಗೊಬ್ಬರನ ಬಳಸ್ಬೋದು ಅಂತಂದರೆ, ಒಂದು ತೊಟ್ಟಿ ಮಾಡಿ ಒಂದು ಆರಡಿ ಅಗಲ ಒಂದು ನಾಲ್ಕು ಅಂಗ್ಲ ಆಳ ಇರ್ತಕ್ಕಂಥ ತೊಟ್ಟಿ ಮಾಡಿ ಅದರಲ್ಲಿ ಒಂದು ನಾಲ್ಕು ಅಂಗ್ಲದಷ್ಟು ನೀರನ್ನು ನಾವು ಶೇಖರಣೆ ಮಾಡಿ ಆ ಶೇಖರಣೆ ಮಾಡಿದಂಥ ನೀರಿಗೆ ಒಂದು ಎಂಟುನೂರು ಗ್ರಾಮಷ್ಟು ಅಥವಾ ನಾನ್ನೂರು ಗ್ರಾಮಷ್ಟು ಜೈವಿಕ ಗೊಬ್ಬರನ ಅದರಲ್ಲಿ ಕಲಸಿ ತದನಂತರ ನಾವು ಕಿತ್ತಂಥ ಸಸಿಗಳನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಆ ನೀರಿನಲ್ಲಿ ನೆನೆಸಿ ಅದಾದ ನಂತರ ನಾವು ಯಾವುದಕ್ಕೆ ನಾಟಿ ಮಾಡಬೇಕಿರುತ್ತೋ ಆ ಸ್ಥಳಕ್ಕೆ ನಾಟಿ ಮಾಡ್ಬೋದು. ಈಗೂ ಬಳಸೋಕ್ಕಾಗಲಿಲ್ಲ ಅಂದರೆ ಆ ಜೈವಿಕ ಗೊಬ್ಬರಗಳನ್ನ ಚೆನ್ನಾಗಿ ಪುಡಿ ಮಾಡಿದಂಥ ಮಣ್ಣು ಮತ್ತು ಗೊಬ್ಬರ ಒಂದು ಹತ್ತತ್ತು ಕೆ ಜಿ ಗೊಬ್ಬರ ಅಥವಾ ಒಂದು ನಾಲ್ಕೈದು ಕೆ ಜಿ ಮಣ್ಣು ಜೊತೆ ಚೆನ್ನಾಗಿ ಮಿಶ್ರಣ ಮಾಡಿ ನಾವು ಎಲ್ಲಿ ನಾಟಿ ಮಾಡಬೇಕು ಅಥವಾ ಎಲ್ಲಿ ಸಸಿ ಮಾಡಿ ಮಾಡ್ತಿರ್ತೀವೋ ಅಂಥ ಜಾಗಕ್ಕೆ ಎರಚ್ಕೊಳ್ಳೋದ್ರಿಂದನೂ ಸಹ ಈ ಜೈವಿಕ ಗೊಬ್ಬರಗಳನ್ನ ಬಳಸ್ಬೋದು. ಅಜೋಸ್ಪೈರಲಮ್ಮು ಸಾರಜನಕ ಸ್ಥಿರೀಕರಣಗೊಳಿಸುತ್ತದೆ. ಅದೇ ರೀತಿ ಈ ರಂಜಕನ ಕರಗಿಸುವ ಅಥವಾ ಒದಗಿಸುವಂಥ ಸೂಕ್ಷ್ಮಾಣುಜೀವಿಗಳು ಸಿಗ್ತವೆ, ಪಿ ಎಸ್ ಬಿ ಅಂತ ಕರಿತೀವಿ. ಅವನು ಸಹ ಎಕರೆಗೆ ಒಂದು ಎಂಟು ನಾನ್ನೂರಿಂದ ಎಂಟುನೂರು ಗ್ರಾಮ್ ತನಕ ಬಳಸ್ಬೋದು. ಎಕರೆ ಬೀಜಕಾರ ಮಾಡಿ ಅಥವಾ ಗದ್ದೆಗಳಿಗಾರ. ಯೂಶ್ವಲಿ ಗದ್ದೆಗೆ ಹಾಕೋದಾದರೆ ಆಗಲೇ ಹೇಳಿದಾಗೆ ನಾಲ್ಕು ಕೆ ಜಿ ಮಣ್ಣು ನಾಲ್ಕು ಕೆ ಜಿ ಕೊಟ್ಟಿಗೆ ಗೊಬ್ಬರ ಜೊತೆ ಮಿಕ್ಸ್ ಮಾಡಿ ಒಂದು ವಾರದೊಳಗಡೆ ನಾವು ನಾವೆಲ್ಲಿ ನಾಟಿ ಮಾಡಿರ್ತೀವೋ ಆ ಜಮೀನಿಗೆ ಈ ರಂಜಕ ಕರಿಸ್ ಕರಗಿಸುವಂಥ ಸೂಕ್ಷ್ಮಾಣುಜೀವಿನ ಬಳಸ್ಕೊಳ್ಬೋದು. ಅದೇ ರೀತಿ ಪೊಟ್ಯಾಷಿಯಂನ ಒದಗಿಸಲು ಸಹಾಯ ಮಾಡ್ತಕ್ಕಂಥ ಸೂಕ್ಷ್ಮಾಣುಜೀವಿಗಳು ಸಿಗ್ತವೆ, ಅಂಥವನ್ನು ಸಹ ಬಳಸಿದ್ರೆ ಮಣ್ಣಿನಲ್ಲಿರ್ತಕ್ಕಂಥ ಪೋಷಕಾಂಶಗಳ ಲಭ್ಯತೆ ಬೆಳೆಗಳಿಗೆ ಚೆನ್ನಾಗಾಗಲು ಇವೆಲ್ಲ ಸಹಾಯ ಮಾಡ್ತವೆ. ರಾಸಾಯನಿಕ ಗೊಬ್ಬರಗಳು ಸಹ ಬೇಕೇ ಬೇಕು ಯಾವುದೇ ಒಂದು ಬೆಳೆಗೆ. ಸಾವಿರ ಸುಮಾರು ವರ್ಷಗಳ ಕಾಲ ಈ ಬೆಳೆಗಳ ಮೇಲೆ ಸಂಶೋಧನೆಯನ್ನು ಮಾಡಿ ಪ್ರತಿಯೊಂದು ಬೆಳೆಗೂ ಒಂದು ನಿರ್ದಿಷ್ಟವಾದ ಪೋಷಕಾಂಶಗಳ ಪ್ರಮಾಣವನ್ನು ನಿರ್ಧಾರ ಮಾಡಿರ್ತಾರೆ. ಭತ್ತಕ್ಕೆ ಹೇಳೋದಾದರೆ ನೀವು ಮುಂಗಾರಿನಲ್ಲಿ ಬೆಳೆಯುವಂಥ ಹೈ ಹೀಲ್ಡಿಂಗ್ ವೆರೈಟೀಸ್ ಅಂತ ಏನು ಹೇಳ್ತೀವಿ, ಆ ವೆರೈಟಿಗಳಿಗೆ ನಲವತ್ತು ಕೆ ಜಿ ಸಾರಜನಕ, ಇಪ್ಪತ್ತು ಕೆ ಜಿ ರಂಜಕ ಮತ್ತು ಇಪ್ಪತ್ತು ಕೆ ಜಿ ಪೊಟ್ಯಾಷನ್ನು ಫಿಕ್ಸ್ ಮಾಡಿರ್ತಾರೆ. ಅದು ಶಿಫಾರಸು ಮಾಡಿರ್ತಕ್ಕಂಥ ರಸಗೊಬ್ಬರ. ಈ ರಸಗೊಬ್ಬರನ ನಾವು ಯಾವಾಗ ಮುಂಗಾರಿನಲ್ಲಿ ಭತ್ತ ಬೆಳೀತಿರ್ತೀವೋ ಇಷ್ಟು ಪ್ರಮಾಣದ ಪೋಷಕಾಂಶಗಳನ್ನ ಕೊಡಲೇಬೇಕು. ಇದರೊಂದಿಗೆ ಇತ್ತೀಚಿನ ದಿನಗಳಲ್ಲಿ ಲಘು ಪೋಷಕಾಂಶಗಳ ಕೊರತೆ ಜಾಸ್ತಿ ಇರೋದ್ರಿಂದ ಜಿಂಕ್ ಸಲ್ಫೇಟ್ ಅಂತ ಹೇಳ್ತೀವಿ. ಎಂಟು ಕೆ ಜಿ ಜಿಂಕ್ ಸಲ್ಫೇಟ್ನ ಪ್ರತಿ ಎಕರೆಗೆ ಎರಡು ರೀ ಬೆಳೆಗೆ ಒಮ್ಮೆನಾದರೂ ಸಹ ನಾವು ಈ ಸತುವಿನ ಸಲ್ಫೇಟ್ನ ಬಳಸಬೇಕಾಗ್ತದೆ. ಈ ನಲವತ್ತು ಗ್ರಾಮ್ ಸಾರಜನಕ, ಇಪ್ಪತ್ತು ಗ್ರಾಮ್ ರಂಜಕ, ಇಪ್ಪತ್ತು ಗ್ರಾಮ್ ಪೊಟ್ಯಾಶ್ ಅಂತ ಹೇಳ್ತೀವಿ. ಯಾಕಪ್ಪ ಬಳಸೋದು? ಒಂದೇ ಸಲ ಕೊಟ್ಬಿಟ್ರೆ ಆಗುತ್ತಾ? ಭತ್ತ ಬೆಳೆಯೋ ಜಾಗದಲ್ಲಿ ಹೇಳೋದಾದರೆ ಪೋಷಕಾಂಶಗಳು ತುಂಬ ಲಾಸ್ ಆಗೋದು ಜಾಸ್ತಿ ಇರ್ತದೆ. ಆದ್ದರಿಂದ ಒಂದೇ ಸಲ ಕೊಡೋದಕ್ಕಿಂತ ಆ ಪೋಷಕಾಂಶಗಳ ಅವಶ್ಯಕತೆ ಯಾವ ಬೆಳೆಯ ಸ್ಟೇಜ್ನಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರ್ತದೋ ಆ ಸ್ಟೇಜ್ನಲ್ಲಿ ಕೊಟ್ಟರೆ ಉತ್ತಮ ಅಂತ ಹೇಳ್ತೀವಿ. ಅದಕ್ಕೆ ಏನು ಮಾಡ್ತೀವಿ ಅಂದರೆ ಈ ಸಾರಜನಕನ ನಾವು ಮೂರು ಕಂತುಗಳಲ್ಲಿ ಕೊಡ್ತೇವೆ. ಮೂರು ಕಂತುಗಳಲ್ಲಿ ಅಂದರೆ ಐವತ್ತು ಭಾಗ, ಅಂದರೆ ಶಿಫಾರಸು ಮಾಡಿದ ನಲವತ್ತು ಕೆ ಜಿಯಲ್ಲಿ ಇಪ್ಪತ್ತು ಕೆ ಜಿ ಸಾರಜನಕನ ಬಿತ್ತನೆ ಮಾಡುವ ಸಮಯದಲ್ಲಿ ಕೊಡ್ತೇವೆ. ಉಳಿದ ಇಪ್ಪತ್ತು ಕೆ ಜಿ ಸಾರಜನಕ ಏನಿರ್ತದೆ ಅದು ಎರಡು ವಿಂಗಡಣೆ ಮಾಡಿ ಮೂವತ್ತು ದಿನಗಳಾದ ನಂತರ, ಅಂದರೆ ತೆಂಡೆ ಹೊಡೆಯುತ್ತಾ ಇರೋ ಸಮಯದಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಕೊಡ್ತೀವಿ, ಅಂದರೆ ಹತ್ತು ಕೆ ಜಿ ಸಾರಜನಕ ಕೊಡ್ತೀವಿ. ಇನ್ನುಳಿದ ಹತ್ತು ಕೆ ಜಿಯನ್ನು ಆ ತೆನೆ ಕಚ್ತಾ ಇರುತ್ತಲ್ವ, ಕಾಳು ಕಚ್ಚೋ ಟೈಮಲ್ಲಿ ಅಂತ ಹೇಳ್ತೀವಿ, ಅರವತ್ತು ದಿನಗಳ ನಂತರ ನಾವು ಉಳಿದಂಥ ಪೋಷಕಾಂಶ ಹತ್ತು ಪರ್ಸೆಂಟ್ ಏನಿರುತ್ತೆ ಸಾರಜನಕನ ಅದನ್ನು ಕೊಡ್ತೀವಿ. ಯಾಕಂತಂದರೆ ಬೆಳೆಯ ಬೆಳವಣಿಗೆ ಉದ್ದಕ್ಕೂ ಸಹ ಸಾರಜನಕದ ಅವಶ್ಯಕತೆ ಇರುತ್ತೆ. ಆದ್ದರಿಂದ ಆದಷ್ಟು ಆ ಸಾರಜನಕನ ಕಂತುಗಳಲ್ಲಿ ಕೊಟ್ಟರೆ ಒಳ್ಳೆಯದು ಅಂತ ಹೇಳ್ತೀವಿ. ಅದ್ರ ಜೊತೆಗೆ ರಂಜಕ ಅಂತ ಹೇಳಿದ್ವಿ. ರಂಜಕ ಇಪ್ಪತ್ತು ಕೆ ಜಿ ರಂಜಕ ಶಿಫಾರಸ್ಸಿರುತ್ತೆ ಎಕರೆಗೆ ಅಂತ. ಆ ಇಪ್ಪತ್ತು ಕೆ ಜಿ ರಂಜಕನೂ ಸಹ ನಮ್ಮ ಬೆಳೆ ಬೆಳವಣಿಗೆ, ಅಂದರೆ ನಾವು ಇನಿಷಿಯಲ್ ಬೀಜ ಏನಾಗ್ತೀವಿ ಅಲ್ಲಿ ಬೇರುಗಳ ಬೆಳವಣಿಗೆಗೆಲ್ಲ ತುಂಬ ಅವಶ್ಯಕತೆ ಇರುತ್ತೆ. ಆದ್ದರಿಂದ ಕ್ರಮೇಣ ಆ ಬೆಳವಣಿಗೆ ಹಂತಗಳಲ್ಲಿ ಕೊಡೋದಕ್ಕಿಂತ ಬೇಸಲ್ ಡೋಸ್ ಅಂತ ಹೇಳಿದ್ರೆ, ಅಂದರೆ ನಾಟಿ ಮಾಡೋ ಸಮಯದಲ್ಲಿ ಕೊಟ್ಟರೆ ರಂಜಕನ ಉತ್ತಮ ಅಂತ. ಅದಕ್ಕೆ ನೂರು ಪರ್ಸೆಂಟ್ ಏನು ಇಪ್ಪತ್ತು ಕೆ ಜಿ ರಂಜಕ ರೆಕಮೆಂಡೇಶನ್ ಇದೆಯೋ ಆ ಇಪ್ಪತ್ತು ಕೆ ಜಿ ರಂಜಕನೂ ಸಹ ನಾವು ನಾಟಿ ಮಾಡುವ ಸಮಯದಲ್ಲೇ ಕೊಡ್ತೇವೆ. ಇನ್ನುಳಿದಂತೆ ಪೊಟ್ಯಾಶ್ ಪೊಟ್ಯಾಶ್ ಇಪ್ಪತ್ತು ಕೆ ಜಿ ಪೊಟ್ಯಾಶ್ ಪ್ರತಿ ಎಕರೆಗೆ ಬೇಕು. ಆ ಪೊಟ್ಯಾಶನ್ನು ನಾವು ಎರಡು ಕಂತುಗಳಲ್ಲಿ ಶಿಫಾರಸು ಮಾಡ್ತೇವೆ. ಒಂದು ನಾಟಿ ಮಾಡೋ ಸಮಯದಲ್ಲಿ, ಇನ್ನು ಉಳಿದ ಐವತ್ತು ಪರ್ಸೆಂಟ್ ಏನಿರುತ್ತೆ ಆ ಪೊಟ್ಯಾಶನ್ನು ನಾವು ಅರವತ್ತು ದಿನಗಳ ನಂತರ, ಅಂದರೆ ತೆನೆ ಕಚ್ಚೋ ಟೈಮಲ್ಲಿ ಕಾಯಿ ಚೆನ್ನಾಗಿ ಕಚ್ಚಲಿಕ್ಕೆ ಆ ಕ್ವಾಲಿಟಿನ ಇಂಪ್ರೂವ್ ಮಾಡೋದಕ್ಕೋಸ್ಕರ ಪೊಟ್ಯಾಷಿಯಂ ಅವಶ್ಯಕತೆ ಇರುತ್ತೆ. ಆದ್ದರಿಂದ ಆ ಅರವತ್ತು ದಿನಗಳ ನಂತರ ಉಳಿದಂಥ ಪೊಟ್ಯಾಶ್ ಐವತ್ತು ಪರ್ಸೆಂಟ್ ಏನು ಹತ್ತು ಕೆ ಜಿ ಪೊಟ್ಯಾಶ್ ಇರುತ್ತೆ ಅದನ್ನು ಕೊಡ್ತೇವೆ. ಯಾವ ರೀತಿ ಗೊಬ್ಬರನ ಬಳಸಬೇಕು ಹಾಗಾದರೆ ಭತ್ತಕ್ಕೆ ಅನ್ನೋದಾದರೆ, ಭತ್ತಕ್ಕೆ ಯೂಶ್ವಲಿ ನಾವು ಹೇಳೋದು ಅಮೋನಿಕಲ್ ಫಾರ್ಮ್ ನೈಟ್ರೋಜನ್ ತುಂಬ, ಅಂದರೆ ಸಾರಜನಕ ಅಮೋನಿಕಲ್ ಫಾರ್ಮಲ್ಲಿ ಇದ್ದರೆ ಒಳ್ಳೆಯದು ಅಂತ ಹೇಳ್ತೀವಿ. ಆದ್ದರಿಂದ ಈ ಅಮೋನಿಯಂ ಸಲ್ಫೇಟ್ ಅಥವಾ ಯೂರಿಯಾ ತಪ್ಪಿದರೆ ಡಿ ಎ ಪಿ, ಈ ಮೂರರಲ್ಲಿ ಯಾವ್ದಾದ್ರು ಪೋಷಕಾಂಶಗಳನ್ನ ಬಳಸ್ಕೊಳ್ಬಹುದು. ನೀವು urea S S P M O ಪಿನ ಬಳಸೋದು, ಅಂದರೆ ಸಿಂಗಲ್ ಸೂಪರ್ ಫಾಸ್ಫೇಟು ಯೂರಿಯಾ ಮತ್ತು ಎಮ್ ಒ ಪಿನ ಬಳಸೋದಾದರೆ ಎಷ್ಟೆಷ್ಟು ಕೆ ಜಿ ಹಾಕ್ಬೇಕಪ್ಪ ಅಂತಂದರೆ ಒಂದು ಎಕರೆಗೆ ಒಂದು ಕಂತಿಗೆ, ಅಂದರೆ ನೀವು ನಾಟಿ ಮಾಡೋ ಸಮಯದಲ್ಲಿ ಒಂದು ನಲವತ್ನಾಲ್ಕರಿಂದ ನಲವತ್ತೈದು ಕೆ ಜಿಯಷ್ಟು ನೀವು ಸಾರಜ ಯೂರಿಯಾನ ಕೊಡಬೇಕಾಗ್ತದೆ. ಅದ್ರ ಜೊತೆಗೆ ಒಂದು ನೂರಿಪ್ಪತ್ತೈದು ಕೆ ಜಿಯಷ್ಟು ಸಿಂಗಲ್ ಸೂಪರ್ ಫಾಸ್ಫೇಟ್ ಬಳಸಬೇಕಾಗ್ತದೆ. ಒಂದು ಹದಿನಾರರಿಂದ ಹದಿನೇಳು ಕೆ ಜಿಯಷ್ಟು ಮ್ಯೂರೇಟ್ ಆಫ್ ಪೊಟ್ಯಾಶ್, ಇವು ಮೂರನ್ನು ಮಿಶ್ರಣ ಮಾಡಿ ನಾಟಿ ಮಾಡೋ ಸಮಯದಲ್ಲಿ ಕೊಡಬೇಕಾಗ್ತದೆ. ಇನ್ನುಳಿದಂತೆ ಏನು ಸಾರಜನಕ ಉಳ್ಕೊಳ್ಳುತ್ತೋ ಅದನ್ನ ಎರಡು ಭಾಗ ಮಾಡಿಕೊಂಡು ಮೂವತ್ತು ದಿನಕ್ಕೊಂದ್ಸಲ ಅರವತ್ತು ದಿನಕ್ಕೊಂದ್ಸಲ ಕೊಡಬೇಕಾಗುತ್ತೆ. ಅದೇ ರೀತಿ ಪೊಟ್ಯಾಶ್ನ ಇನ್ನು ಉಳಿದಂತೆ ಹದಿನಾರರಿಂದ ಹದಿನೆಂಟು ಕೆ ಜಿ ಏನು ಪೊಟ್ಯಾಶ್ ಉಳ್ಕೊಳ್ಳುತ್ತೆ ಅದನ್ನ ಅರವತ್ತು ದಿನಗಳ ನಂತರ ಆ ಬೆಳೆಗೆ ಕೊಡಬೇಕಾಗ್ತದೆ. ಆಗಲೇ ಹೇಳಿದಾಗೆ ಲಘು ಪೋಷಕಾಂಶಗಳ ಕೊರತೆ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಿರೋದ್ರಿಂದ ಆ ಜಿಂಕ್ ಸಲ್ಫೇಟ್ ಅಂತ ಹೇಳಿದೆ ಹೇಳಿದೆ ಅದನ್ನ ಎರಡು ಬೆಳೆಗೊಮ್ಮೆ ಎಂಟು ಕೆ ಜಿ ಪ್ರತಿ ಎಕರೆ ರೀತಿ ನಾಟಿ ಮಾಡುವ ಸಮಯದಲ್ಲಿ ಕೊಡಬೇಕಾಗ್ತದೆ. ಇನ್ನು ನಾವು ಅಧಿಕ ಇಳುವರಿ ಪಡಿಬೇಕು ಅನ್ನೋದಾದರೆ ಲಘು ಪೋಷಕಾಂಶಗಳ ಮಿಶ್ರಣ ಅಂತ ಸಿಗುತ್ತೆ. ಏನೇನಪ್ಪ ಇರುತ್ತೆ ಅಂತಂದರೆ ಮ್ಯಾಂಗನೀಸ್ ಇರುತ್ತೆ, ಜಿಂಕ್ ಇರುತ್ತೆ, ಬೋರಾನ್ ಇರುತ್ತೆ ಮತ್ತು ಮಾಲಿಬ್ಡಿನಮ್ ಇರುತ್ತೆ. ಈ ರೀತಿಯ ಲಘು ಪೋಷಕಾಂಶದ ಮಿಶ್ರಣನ ಒಂದು ಹನ್ನೆರಡು ಕೆ ಜಿ ಎಕರೆಗೆ ನಾಟಿ ಮಾಡೋ ಸಮಯದಲ್ಲಿ, ಅದಾದ ನಂತರ ಒಂದು ಎರಡು ಫೋಲಿಯರ್ ಸ್ಪ್ರೇ ಅಂತ ಹೇಳ್ತೀವಿ. ಒಂದು ಪಾಯಿಂಟ್ ಟೂಯಿಂದ ಪಾಯಿಂಟ್ ಫೈವ್ ಪರ್ಸೆಂಟಷ್ಟು ನೀವು ಈ ಲಘು ಪೋಷಕಾಂಶದ ಮಿಶ್ರಣ ಏನಿರುತ್ತೆ ಅದನ್ನು ಸ್ಪ್ರೇ ಮಾಡಿದ್ರೆ ಎರಡು ಸಲ ಇನ್ನೂ ಉತ್ತಮ ಅಂತ ಹೇಳ್ತೀವಿ. ಇದರ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಆ ಬೆಳೆಗಳ ಲಾಡ್ಜಿಂಗ್ ಎಬಿಲಿಟಿ ಅಂದರೆ ಚೆನ್ನಾಗಿ ಎಷ್ಟೇ ಗಾಳಿ ಬಂದರೂ ಇಳುವರಿ ಜಾಸ್ತಿ ಆದರೂ ಬಗ್ಗದೇನೆ ಇರಲಿ ಅಂತ ಲಾಡ್ಜಿಂಗ್ ರೆಸಿಸ್ಟೆನ್ಸ್ ಇರ್ತಕ್ಕಂಥದ್ದು, ಡಿಸೀಸ್ ರೆಸಿಸ್ಟೆನ್ಸ್ ಇರ್ಬೋದು, ಕಾಳುಗಳ ಕ್ವಾಲಿಟಿ ಇರಬಹುದು, ಇದನ್ನೆಲ್ಲ ಜಾಸ್ತಿ ಮಾಡ್ಕೊಳ್ಳೋದಕ್ಕೋಸ್ಕರ ಏನು ಮಾಡ್ತಾರೆ, ಸಿಲಿಕಾನ್ ಸ್ಪ್ರೇನು ಸಹ ಮಾಡ್ತಾರೆ. ಏನು ಸಿಲಿಕಾನ್ ಸ್ಪ್ರೇ ಅಂತಂತಂದರೆ ಇದನ್ನು ಇಪ್ಪತ್ತೊಂದು ದಿನಗಳ ಆದ ಮೇಲೆ ಹದಿನೈದು ದಿನಗಳ ಅಂತರದಲ್ಲಿ ಒಂದು ನಾಲ್ಕರಿಂದ ಐದು ಸ್ಪ್ರೇಗಳನ್ನ ನೀವು ಜಿಂಕ್ ಸಲ್ ಸಿಲಿಕಾನ್ ಸ್ಪ್ರೇನ ತೊಗೊಳೋದ್ರಿಂದನೂ ಸಹ ಕ್ವಾಲಿಟಿನೂ ಸಹ ನಾವು ಇಂಪ್ರೂವ್ ಮಾಡ್ಕೋಬೋದು.
ಸರ್ ನಮಸ್ಕಾರ ಸರ್.
ನಮಸ್ಕಾರ, ನಮಸ್ತೆ.
ಸರ್, ನಮ್ಮ ಫಾರಂ ಟಿವಿಯ ಕೃಷಿ ಋಷಿ ಅಂಗಳದಲ್ಲಿ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ ಸರ್.
Welcome.
ನಮಗೆ ನಿಮ್ಮ ಸಂಪರ್ಕ ಕೃಷಿ ವಿಜ್ಞಾನ ಕೇಂದ್ರ ಶಿವಮೊಗ್ಗದ ವಿಜ್ಞಾನಿಗಳು ಸಂಪರ್ಕ ನೀಡಿದ್ರು ಸರ್.
ಹ್ಞೂ ಹ್ಞೂ
ನೀವು ಅದ್ಭುತ ಒಂದು ಅದ್ಭುತವಾಗಿ ಬಹಳ ವರ್ಷಗಳಿಂದ ಕೃಷಿ ಮಾಡ್ತಾ ಇದ್ದೀರಾ, ಅದರಲ್ಲೂ ಭತ್ತ ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀರಾ ಅಂತ ಅವರು ಹೇಳ್ತಾ ಇದ್ರು.
ಹೌದೌದು. ಹ್ಞೂ
ಹಾಗಾಗಿ ಸರ್, ಅದು ಬೇರೆ ಅವರು ಒಂದು ತಂತ್ರಜ್ಞಾನ ಕೊಟ್ಟಿದ್ದೀವಿ, ಅದನ್ನು ಅವರು ಅಡಾಪ್ಟ್ ಮಾಡಿಕೊಂಡು ಅದನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ ಕೂಡ ಅಂತ ಅವ್ರು ಹೇಳ್ತಾ ಇದ್ರು.
ಹ್ಞೂ ಮಾಡಿದ್ವಿ. ಹ್ಞೂ
ಸರ್, ಮೊದಲನೇದಾಗಿ ಕೇಳೋದಾದರೆ ನಿಮ್ಮ ಕೃಷಿ ಹಿನ್ನೆಲೆಯನ್ನು ಹೇಳ್ತೀರಾ? ನೀವು ಎಷ್ಟು ವರ್ಷದಿಂದ ಕೃಷಿ?
ಸೊ ಹೇಳ್ತೀನಿ. ಓಕೆ ಸರ್, ನಮ್ಮ ತಂದೆ ನಮ್ಮ ಅಜ್ಜರ ಕಾಲದಿಂದ ಭತ್ತ ಮಾಡ್ಕೊಂಡು ಬರ್ತಾಯಿದ್ರು.
ಹಾಂ,
ನಾನು ಸುಮಾರು ಈಗ ಬಂದ್ಬಿಟ್ಟು ಈಗ ಒಂದು ಇಪ್ಪತ್ತೈದು ವರ್ಷ ಆಯಿತು ನಾನು ಈ ಕಡೆ ಭತ್ತದ ಕಡೆ ಕ ಸ್ಟಾರ್ಟ್ ಮಾಡೋ ಕೆಲಸನ.
ಓಕೆ
ನಮ್ಮ ಅಜ್ಜರ ಕಾಲದಿಂದ ಅವಾಗೆಲ್ಲ ಮಾಡ್ತಾ ಸಾವಯವ ಗೊಬ್ಬರನೇ ಮಾಡ್ತಾಯಿದ್ದಿದ್ದು.
ಓಕೆ ಅವಾಗೇನು ರಾಸಾಯನಿಕ ಗೊಬ್ಬರ ಇಲ್ಲ?
ಅವಾಗೇನು ರಾಸಾಯನಿಕ ಜಾಸ್ತಿ ಏನು ಹಾಕ್ತಿರ್ಲಿಲ್ಲ. ಅವಾಗಿನ ರಾಸಾಯನಿಕ ಹಾಂ ಹಸುಗಳೆಲ್ಲ ಇದ್ವು.
ಹಾಂ, ಅವಾಗಿನಿಂದನೂ ಹಸುಗಳು ಸಾಕಾಣಿಕೆ ಇತ್ತು.
ನಮ್ಮದು ಕೊಟ್ಟಿಗೆ ಗೊಬ್ಬರನೇ ಇತ್ತು.
ಹ್ಞೂ ಹ್ಞೂ
ಡೈಲಿ ವರ್ಷಕ್ಕೊಂದ್ಸಲಿ, ಎರಡು ವರ್ಷಕ್ಕೊಂದ್ಸಲಿ ದ ಕೊಟ್ಟಿಗೆ ಗೊಬ್ಬರ ಹಾಕ್ತಾಯಿದ್ವಿ.
ಹ್ಞೂ
ಭತ್ತಕ್ಕೆ ಸಿಂಪಡಣೆ ಮಾಡಿ ಎರ್ಚ್ಬಿಟ್ಟು ನಾಟಿ ಮಾಡೋಕ್ಕಿಂತ ಮುಂಚೆ ಹದ ಮಾಡಿ ಎಲ್ಲ ರೆಡಿ ಮಾಡಿ ನಾಟಿ ಮಾಡಿ ಮಾ ನಾಟಿ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ ಹ್ಞೂ
ಆವಾಗ ರೋಗ ಏನು ಇರ್ತಿರ್ಲಿಲ್ಲ ಅಷ್ಟು.
ಓಕೆ
ಇತ್ತೀಚೆಗೆ ಏನಾಯಿತು ಅಂದರೆ ದನಗಳು ಕಮ್ಮಿ ಆಗ್ತಾ ಬಂದಾಗ ಈಗ ನಾವೇನು ಬೇಕು ರಾಸಾಯನಿಕ ಗೊಬ್ಬರ ಹಾಕಲೇಬೇಕು ಪರಿಸ್ಥಿತಿ ಬಂದಾಗ ಈಗ ರೋಗ ರುಜಿನ ಜಾಸ್ತಿ ಆದವು.
ಹ್ಞೂ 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 ಸರ್, ಈಗ ಈ ರೀತಿ ಇಲ್ಲಿ ಬೆಳೆ ಪರಿಸ್ಥಿತಿ ನೋಡೋದಾದ್ರೆ ಸರ್, ಈಗ ಇಲ್ಲಿ ಈ ಸುತ್ತಮುತ್ತ ಭಾಗದಲ್ಲಿ ನಾವು ಇಲ್ಲಿ ನಿಂತಿರೋ ಜಾಗದಲ್ಲಂತೂ ಸುತ್ತಮುತ್ತ ಅಡಿಕೆನೇ ಇದೆ.
ಹ್ಞೂ
ಅಂತ ಮಧ್ಯದಲ್ಲಿ ಭತ್ತ ಬೆಳೆದ ಒಂದು ಚಾಲೆಂಜ್ ಅನ್ಸತ್ತಾ ನೀವು?
ಚಾಲೆಂಜ್ ಹೆಂಗಂದ್ರೆ ಸರ್, ಇಲ್ಲಿ ಲೇಬರ್ಸು ಪ್ರಾಬ್ಲಮ್ ಇದೆ.
ಹ್ಞೂ
ಮುಂಚೆ ಎಲ್ಲ ನಾಲ್ಕು ಎಕರೆ ನಾವು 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 ಮಾಡ್ತಿದ್ದು ನಾಲ್ಕು ಎಕರೆ ಮಾಡ್ತಿದ್ವಿ ಜಮೀನು.
ಹ್ಞೂ
ಯಾಕೆಂದ್ರೆ ಅವಾಗ ಲೇಬರ್ಸ್ ಇರ್ತಿದ್ರು, ಎಲ್ಲ ಇರ್ತಿದ್ರು.
ಹ್ಞೂ
ಈಗ ಲೇಬರ್ಸ್ಗಳೆಲ್ಲ ಗಾರ್ಮೆಂಟ್ಸ್ ಓಪನ್ ಆದ ಗಾರ್ಮೆಂಟ್ಸಿಗೆ ಹೋಗ್ತಾ ಎಲ್ಲ ಕೆಲ್ಸಕ್ಕೆ ಹೋಗ್ತಿದ್ದಾರೆ, ಯಾರೂ ಇರಲ್ಲ.
ಹ್ಞೂ ಹ್ಞೂ
ಈಗ ನಾವು ನೋಡೋಕ್ಕೂ ನಾವು ಅಡಿಕೆ ತೋಟ ಕಟ್ಕೊಂಡು ಒಂದೂವರೆ ಎಕರೆ ಭತ್ತ ಮಾಡ್ತೀವಿ.
ಹಾಂ ಹಾಂ
ಅದಂಗಾಗಿ ನಾವು ಎಷ್ಟು ಬೇಕಷ್ಟು ಊಟಕ್ಕೆ ಮನೆಗೆ ಮಾಡ್ಕೊತೀವಿ ಅಷ್ಟೇ.
ಹ್ಞೂ ಓಕೆ, ಹಂಗಂದ್ರೆ ಬೆಳೆ ನೀವೇನಾದರೂ ಪರಿವರ್ತನೆ ಆಗಿದೆಯಾ ಅಲ್ಲೇ ಒಂದು ಐ ಒಂದು ಹತ್ತು ವರ್ಷಕ್ಕೆ ನೀವು ಕಂಪೇರ್ ಮಾಡಿದ್ರೆ?
ಹ್ಞೂ ಕಂಪೇರ್ ಮಾಡಿದ್ರೆ ಪರವಾಗಿಲ್ಲ ಸರ್, ಇಳುವರಿ ಎಲ್ಲ ಚೆನ್ನಾಗಿ ಮಾಡ್ಕೊಂಡಿದ್ದೀವಿ ನಾವೀಗ.
ಓಕೆ, ಅಂದರೆ ಭತ್ತದ ಪ್ರದೇಶ ಭಾಳ ಕಡಿಮೆ ಆಗ್ತಿದೆ ಎಲ್ಲೋ.
ಕಮ್ಮಿ ಆಗ್ತಾಯಿದೆ, ತುಂಬ ಕಮ್ಮಿ ಆಗ್ತಾಯಿದೆ ಈಗ. ಸುಮಾರು ಆಲ್ರೌಂಡಿಂಗ್ ಈಗ ಹೆಚ್ಚು ಕಮ್ಮಿ ಅವಾಗೆಲ್ಲ ಒಂದು ಐವತ್ತು ಅರವತ್ತು ಎಕರೆ ಬದ್ ಗದ್ದೆನೇ ನೋಡೋಕೆ ಖುಷಿ ಆಗೋದು, ಭತ್ತದ ಗದ್ದೆ ಹಸ್ರು ಕಾಣೋದು.
ಹ್ಞೂ
ಈಗ ಎಲ್ಲಿ ನೋಡು ತೆಂಗಿನ ತೋಟ, ಅಡಿಕೆ ತೋಟ.
ಹಾಂ ಹಾಂ
ಈಗ ಭತ್ತದ ಗದ್ದೆ ಕಮ್ಮಿ, ಬೆಣಸ ಕಮ್ಮಿ ಆಗ್ಬಿಟ್ಟಿದೆ ಈಗ.
ಹ್ಞೂ
ಬೆರಣಿಕೆ ಒಂದು ಎರಡು ಮೂರು ಎಣಿಸ್ಬೇಕು, ನಾವೇ ಹುಡುಕ್ಬೇಕು ಭತ್ತದ ಗದ್ದೆ ಎಲ್ಲಿದೆ ಅಂತ.
ಹಾಂ ಹಾಂ ಆ ರೀತಿ ಇಲ್ಲಿ ಪರಿಸ್ಥಿತಿ ಇದೆ.
ಹ್ಞೂ ಇದು ಪರಿಸ್ಥಿತಿ ಇದೆ ಈಗ.
ಓಕೆ ಸರ್. ಸರ್, ಈಗ ನೀವು ಸಾಂಪ್ರದಾಯಿಕವಾಗಿ ಮೊದಲು ಬೇರೆ ತಳಿಗಳನ್ನು ಬೆಳೀತಿದ್ರ ಹೆಂಗೆ ಭತ್ತದ್ದು?
ಬೆ ಅವಾಗ ಜಯ ಮಾಡ್ತಾಯಿದ್ವಿ, ಜಯ ಬ ಮೊದಲಿಂದಲೂ ಜಯ ಭತ್ತ ಮಾಡ್ತಾಯಿದ್ವಿ, ಸೋನಾ ಇವೇ ಮಾಡ್ತಾಯಿದ್ದಿದ್ದು.
ಜಯ ಮೊದಲು ಹಿಡ್ದು ಜಯ. ಹಾಂ, ಜ್ಯೋತಿ ಏನಾದರೂ ಹಾಕ್ತಿದ್ರ?
ನಮ್ಮ ಜ್ಯೋತಿ ಈಗ ನೆಕ್ಸ್ಟ್ ನಮ್ಮ ನಾವು ಬಂದ ಕಾಲದ ಮೇಲೆ ಜ್ಯೋತಿ ಬೆಳೀತಾ ಇದ್ದೀನಿ ಈಗ.
ಓಕೆ.
ಹ್ಞೂ ಸಿ ಮತ್ತು ಸಿರಿ ಇವೇ ಬೆಳೀತಾಯಿದ್ದು, ಮತ್ತು ಸೋನಾ ಮಸೂರಿ ಇವೆಲ್ಲ ಬೆಳೆದಿದ್ದೀವಿ ನಾವೆಲ್ಲ ಈಗ.
ಈಗ ಹಾಂ ಹಾಂ ಓಕೆ. ಈಗ ಸದ್ಯಕ್ಕೆ ನಿಮ್ಮ ತೋಟದಲ್ಲಿರೋದು ಯಾವುದು ತಳಿ ಸರ್?
ನಮ್ಮದು ಜ್ಯೋತಿ ಭತ್ತ ಸರ್. ಹ್ಞೂ ನಮ್ಮ ಜ್ಯೋತಿ ಜ್ಯೋತಿ
ನಿಮ್ಮ ಗದ್ದೆಯಲ್ಲಿರೋ ಜ್ಯೋತಿ. ಜ್ಯೋತಿ ಓಕೆ. ನಿಮಗೆ ಹೆಂಗೆ ಯಾವ ರೀತಿ ಈ ಕೃಷಿ ವಿಜ್ಞಾನ ಕೇಂದ್ರದ ಸಂಪರ್ಕಕ್ಕೆ ಹೋದ್ರಿ ಸರ್ ಇದು?
ಸರ್. ನಮ್ಮ ಕೃಷಿ ಇಲಾಖೆಯವರೊಬ್ಬರು ರವಿಕುಮಾರ್ ಅಂತ ಇದ್ದಾರೆ.
ಹಾಂ.
ಅವ್ರ ಸಂಪರ್ಕದಿಂದ ನಮಗೆ ಈಗ ಮೇಡಮ್ ಅವ್ರು ಬರ್ತಾರೆ, ಮಾಹಿತಿ ಕೊಡ್ತಾರೆ ಭತ್ತದ ಬಗ್ಗೆ, ಬೆಳೆ ಇಂಥ ಹೇಳ್ತಾರೆ, ಯಾವ ಯಾವ ರೀತಿ ಬೆಳಿಬೇಕು, ಏನು ಮಾಡಬೇಕು ಅಂತೆಲ್ಲ ಹೇಳ್ತಾರೆ.
ಹ್ಞೂ ಹ್ಞೂ
ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ರಿ, ಆ ರೀತಿ ಮಾಡ್ಕೊಂಡು ಹೋಗ್ರಿ ಅಂದರು.
ಹ್ಞೂ ಹ್ಞೂ
ನಾವು ಆ ರೀತಿ ಇವು ಮೇಡಮ್ ಅವರೆಲ್ಲ ಕರ್ಸ್ಕೊಂಡು ಒಂದು ಮೀಟಿಂಗ್ ಮಾಡ್ಕೊಂಡು ಈ ಥರ ಮಾಡ್ಕೊಂಡ್ವಿ ಸರ್.
ಓಕೆ. ಹ್ಞೂ
ಗೊಬ್ಬರ ಎಲ್ಲ ಸಿಂಪಡಣೆ ಮಾಡ್ಕೊಂಡು ರೆಡಿ ಮಾಡ್ಕೊಂಡ್ವಿ.
ಓಕೆ. ಅವ್ರು ಬಂದಮೇಲೆ ನಿಮ್ಮ ಈ ಬೇಸಾಯ ಕ್ರಮದಲ್ಲಿ ಏನು ವ್ಯತ್ಯಾಸ ಆಯಿತು ಸರ್? ನೀವು ಏನೇನು ಅಡಾಪ್ಟ್ ಮಾಡ್ಕೊಂಡ್ರಿ ಹೊಸ್ದಾಗಿ ಹೊಸ್ದಾಗಿ?
ವ್ಯತ್ಯಾಸ ಅಂತ ನಾವು ಎಡ ಹೊಸ್ದಾಗಿ ಅಂದರೆ ಲವಣಾಂಶಗಳು ಅಂತ ಗೊಬ್ಬರ ಕೊಟ್ಟರು ಸ್ಟಾರ್ಟಿಂಗು.
ಓಕೆ. ನಿಮ್ಮ ಅಂದರೆ ನೀವು ಭೂಮಿ ಅವರು ಭೂಮಿ ಪರೀಕ್ಷೆ ಅಂದರೆ ಮಣ್ಣು ಪರೀಕ್ಷೆ ಮಾಡಿ.
ಅದನ್ನು ಬು ಭೂಮಿ ಮಣ್ಣು ಪರೀಕ್ಷೆ ಎಲ್ಲ ಮಾಡಿದ್ದಾರೆ.
ಹಾಂ
ಮಣ್ಣು ಪರೀಕ್ಷೆ ಮಾಡಿದ್ಮೇಲೆ ಲವಣಾಂಶ ಗೊಬ್ಬರ ಅವೆಲ್ಲ ಕೊಟ್ಟರು.
ಹಾಂ ಹ್ಞೂ
ಅವೆಲ್ಲ ಹಾಕಿ ಸ್ಪ್ರೇ ಎಲ್ಲ ಮಾಡ್ಕೊಂಡು ಮತ್ತೆ ನಾಟಿ ಮಾಡಿ ನಲ್ವತ್ತು ದಿವಸದೊಳಗೆ ಮೂವತ್ತು ದಿವಸದೊಳಗೆ ನೈಂಟೀನ್ ಆಯಿಲ್ ಅಂತ ಸ್ಪ್ರೇ ಮಾಡೋಕ್ಕೆ ಹೇಳಿದ್ರು ತೆಂಡೆ ಹೊಡಿಲಿಕ್ಕೆ.
ಹ್ಞೂ
ಅದನ್ನು ತೆಂಡೆ ಹೊಡೀತು, ಚೆನ್ನಾಗಿ ಬಂತು. ಲಾಸ್ಟಿಗೆ ಪೊಟ್ಯಾಶ್ ಅಂಶದೊಂದು ಸ್ಪ್ರೇ ಕೊಟ್ಟರು, ಅದನ್ನು ಮಾಡಿದ್ದೀವಿ.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ಬಂತು ಈ ಸಲ ಇಳುವರಿ ಎಲ್ಲ.
ಓಕೆ. ಅಂದರೆ ನಿಮಗೆ ಬೀಜದ ತಳಿ ಏನಾದರೂ ಅವರೇ ಕೊಟ್ರ? ಎಲ್ಲ ಹೇಳಿ ಎಲ್ಲ ನೀವು ಮಾಡಿದ್ರಿ, ಬಟ್ ನ್ಯೂಟ್ರಿಯೆಂಟ್ ಅಂದರೆ ಪೋಷಕಾಂಶಗಳ ನಿರ್ವಹಣೆ ಯಾವ ರೀತಿ ಮಾಡ್ಬೇಕಂತ ಅವ್ರು ಹೇಳಿದ್ರು.
ಇಲ್ಲ ಇಲ್ಲ, ನಾವೇ ಸ್ವಲ್ಪ ಹೊರಗಡೆ ಅಂಗಡಿಯಿಂದ. ಹ್ಞೂ ನ್ಯೂಟ್ರಿಯೆಂಟ್ ಮಾತ್ರ, ಪೋಷಕಾಂಶದ ಮಾತ್ರ ಅವ್ರು ನಿವಾರಣೆ ಅವ್ರು ಹೇಳಿದ್ರು ಅಷ್ಟೇ.
ಅಂದರೆ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಎಲ್ಲ ಅವರು ಮ್ಯಾನೇಜ್.
ಅವರು ಮ್ಯಾನೇಜ್ಮೆಂಟ್ ಮಾಡಿ ವಿಸಿಟ್ ಕೊಟ್ಟು ಹೋಗೋರು, ಹೆಂಗೆ ಮಾಡ್ರಿ ಹಿಂಗೆ ಅಂತ ವಿಸಿಟ್ ಮಾಡಿದ್ರು ಬಂದು.
ಹಾಂ, ಫೋಟೋ ಹೊಡೆದು ಕಳಿಸಿದ್ರೆ ಅದನ್ನು ಮಾಡ್ತಿದ್ರ?
ಹಾಂ ಮಾಡ್ತೀವಿ ಸರ್. ಹ್ಞೂ ಸಂಪರ್ಕದಲ್ಲಿದ್ದಾರೆ ಸರ್ ಈಗ.
ಓಕೆ, ಆ ರೀತಿ ನಿಮಗೆ ಸಂಪರ್ಕ ಬೆಳೀತು. ಓಕೆ. ಈಗ ನೀವು ಹೊಸ ತಂತ್ರಜ್ಞಾನ ಅಳವಡಿಕೆ ಮಾಡ್ಕೊಂಡಿದ್ರಲ್ಲ ಸರ್, ಹಳೇದಕ್ಕೆ ಹೋಲಿಕೆ ಮಾಡಿದ್ರೆ ಇವಾಗ ಹೆಂಗೆ ಅನ್ಸುತ್ತೆ ನಿಮಗೆ?
ಹ್ಞೂ ಈಗ ನಮ್ಮ ಅಂಜಲಿ ಮೇಡಮ್ ಅವರು ಹೇಳಿದ್ರಲ್ಲ, ಅವ್ರು ಬಂದು ನಮಗೆ ಮಾಹಿತಿ ಎಲ್ಲ ಕ್ಲೀನಾಗಿ ಹೇಳಿದ್ರು, ಈ ಥರ ಮಾಡಿಕೊಟ್ರೆ ಇಳುವರಿ ಎಲ್ಲ ಚೆನ್ನಾಗಿ ಬರುತ್ತೆ, ನೀವು ಏನು ಮಾಡ್ತೀರೋ ಅದನ್ನು ಬಿಟ್ಬಿಡಿ, ಮುಂದಿಂದು ರಸ ಈ ಸ ರಾಸಾಯನಿಕ ಗೊಬ್ಬರ ಕಮ್ಮಿ ಮಾಡಿರಿ, ಇದನ್ನು ಜಾಸ್ತಿ ಮಾಡಿಕೊಳ್ರಿ ಅಂದರು.
ಹ್ಞೂ ಹ್ಞೂ ಹ್ಞೂ
ಮಾಡ್ಕೊಂಡ್ಮೇಲೆ ಇಳುವರಿನೂ ತುಂಬ ಚೆನ್ನಾಗಿ ಬಂತು ಈ ಸಲ, ನಮಗೆ ಏನೂ ಪ್ರಾಬ್ಲಮ್ ಆಗಲಿಲ್ಲ.
ಹ್ಞೂ ಓಕೆ. ನೀವು ಹೇಳ
ರೋಗ ರೋಗನೂ ಸಹ ಅವಾಯ್ಡ್ ಆಗಿದೆ ಹೇಳಬೇಕು ಅಂದರೆ.
ಹ್ಞೂ ಹ್ಞೂ ಈಗ ನೀವು ಕಟಾವು ಆಗಿದೆ ಅಂತ ಹೇಳಿದ್ರಿ ಸರ್, ಈಗ ಎಷ್ಟು ಇಳುವರಿ ಬಂದಿದೆ ಹೇಳಿ?
ಹ್ಞೂ ಹಾಂ ಸರ್, ನಮ್ಮದು ನಮಗೆ ವರ್ಷ ವರ್ಷ ಒಂದು ಮೂವತ್ತು ಚೀಲ ನಲ್ವತ್ತು ಚೀಲ ಬೆಳೀತಿದ್ವಿ.
ಹ್ಞೂ
ಈಗ ನಲ್ವತ್ತೈದು ಚೀಲ ಭತ್ತ ಬೆಳಿತೀವಿ ಒಂದೂವರೆ ಎಕರೆಗೆ.
ಒಂದು ಒಂದು ಐದರಿಂದ ಆರು ಚೀಲ ಹೆಚ್ಚಾಗಿದೆ, ಹೆಚ್ಚಿಗೆ ಆಗಿದೆ,
ಹ್ಞೂ ಐದರಿಂದ ಹತ್ತು ಚೀಲ, ಒಂದು ಹತ್ತು ಚೀಲ ಹೆಚ್ಚಿಗೆ ಆಗಿದೆ ಸರ್. ಹೋದ ಸಲ ಹೋದ ಹೋಲ್ಸ್ಕೊಂಡ್ರೆ ಒಂದು ಹತ್ತು ಚೀಲ ಜಾಸ್ತಿ ಆಗಿದೆ.
ಜಾಸ್ತಿ ಆಗಿದೆ ಸರ್.
ಹ್ಞೂ
ಈಗ ಆರ್ಥಿಕತೆಯಲ್ಲಿ ಬಂದಾಗ ಸರ್ ಎಷ್ಟು ನಿಮಗೆ ಖರ್ಚಾಯಿತು?
ಹ್ಞೂ
ಯಾಕಂದರೆ ನೀವು ಹೊಸ ತಂತ್ರಜ್ಞಾನ ಅಂದಾಗ ಖರ್ಚು ಕೂಡ ಎಡಿಷನ್ ಆಗುತ್ತೆ ಅದಕ್ಕೆ.
ಸರ್, ಈಗ ಏನಂದರೆ ಖರ್ಚು ಅಡಿಷನ್ ಆಗುತ್ತೆ.
ಹಾಂ
ನಾವು ಈ ಒಂದು ಇಪ್ಪತ್ತೈದು ಸಾವಿರ ಖರ್ಚು ಮಾಡ್ತೀವಿ ನಾಟಿಯಿಂದ ಎಂಡಿಂಗ್ವರೆಗೂ.
ಓಕೆ. ಹ್ಞೂ
ಗೊಬ್ಬರ, ಔಷಧಿ, ಸಿಂಪಡಣೆ ಎಲ್ಲ ಮುಗಿಸಿದ್ರೆ ಒಂದು ಇಪ್ಪತ್ತೈದು ಇಪ್ಪ ಮೂವತ್ತು ಸಾವಿರ ಖರ್ಚಾಗುತ್ತೆ ನಮಗೆ.
ಹ್ಞೂ ಹ್ಞೂ
ಲೇಬರ್ಸ್ ಚಾರ್ಜು ಬದ ಕಡೆಯಲ್ಲಿ ಸ್ಟಾರ್ಟಿಂಗಿಂದ ಹೋದರೂ ಒಂದು ಮೂವತ್ತು ಸಾವಿರ ಖರ್ಚಾಗುತ್ತೆ ಸರ್. ನಾಟಿಗೆ ಸ್ಟಾರ್ಟಿಂಗಿಂದ ಮೂವತ್ತು ಒಂದು ಇಪ್ಪತ್ತೈದು ಮೂವತ್ತಾಗುತ್ತೆ.
ಸ್ಟಾರ್ಟಿಂಗಿಂದ ಮೂವತ್ತು ಸಾವಿರ. ಹ್ಞೂ
ಕಟಾವು ಮಾಡಿ ಎಲ್ಲ ರೆಡಿ ಮಾಡೋಷ್ಟ್ರೊಳಗಡೆ.
ಓಕೆ, ಈಗ ನಲವತ್ತೈದು ಕ್ವಿಂಟಾಲ್ ಬಂದಿದೆ, ನಲವತ್ತೈದು ಚೀಲ ತೆಗೆದಿದ್ದೀನಿ ಅಂತ ಹೇಳಿದ್ರಿ, ಅಲ್ಲಿಗೆ ಎಷ್ಟು ನಿಮಗೆ ಆದಾಯ ಆಯಿತು?
ಹ್ಞೂ ಅದು ಆದಾಯ ಅಂದರೆ ಈಗ ಈಗ ಕ್ವಿಂಟಲು ನಮಗೆ ನಲ್ವತ್ತು ಚೀಲಕ್ಕೆ ಎಪ್ಪತ್ತು ಕೆ ಜಿ ಹಂಗಾದ್ರೂ ಒಂದು ಮೂವತ್ತು ಕ್ವಿಂಟಲ್ ಆಗುತ್ತೆ.
ಹ್ಞೂ ಹ್ಞೂ
ಮೂವತ್ತು ಕ್ವಿಂಟಲಿಗೆ ಈಗಿನ ರೇಟಲ್ಲಿ ಎರಡು ಸಾವಿರದ ಇನ್ನೂರು ಇದೆ.
ಹ್ಞೂ
ಅಲ್ಲಿಗೆ ಒಂದು ಎಪ್ ಎಪ್ಪತ್ತು ಸಾವಿರ ರೂಪಾಯಿ ದುಡ್ಡಾಗುತ್ತೆ ನಮಗೆ. ಅಲ್ಲಿ ಇಪ್ಪತ್ತೈದು ಸಾವಿರ ಖರ್ಚಾದರೂ ಮೂವತ್ತು ಸಾವಿರ ಇನ್ನು ಬಾಕಿದು ಐವತ್ತು ಸಾವಿರ ಉಳಿಯುತ್ತೆ ನಮಗೆ ಸರ್.
ಓಕೆ, ಆರು ಓಕೆ, ಹತ್ತತ್ರ ನಲವತ್ತೈದರಿಂದ ಐವತ್ತು ಸಾವಿರ ಎಕರೆಗೆ ಈಗ.
ಹ್ಞೂ ನಲ್ವತ್ತು ಐವತ್ತು ಎಕರೆ ಉಳಿಯುತ್ತೆ ಸರ್. ಹ್ಞೂ
ಓಕೆ ಸರ್. ಸರ್, ನೀವು ಇಷ್ಟೊತ್ತು ಯಾವ ರೀತಿ ಒಂದು ಹೊಸ ತಂತ್ರಜ್ಞಾನವನ್ನು ಅಳವಡಿಕೆ ಮಾಡಿಕೊಂಡು ಕೆ ವಿ ಕೆ ಜೊತೆ ಯಾವ ರೀತಿ ಒಂದು ಒಡನಾಟ ಮಾಡ್ತಾ ಆ, ಹೊಸ ರೀತಿಯ ಒಂದು ಕೃಷಿ ಮಾಡಿದ್ರ ಭತ್ತದಲ್ಲಿ ಅದರ ಅನುಭವವನ್ನು ನಮ್ಮ ರೈತರಿಗೆ ನೀಡಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ನಮ್ಮ ರೈತರ ವತಿಯಿಂದ ಹಾಗೂ ನಮ್ಮ ವಾಹಿನಿಯ ವತಿಯಿಂದ ತಮಗೆ ತುಂಬು ಹೃದಯದ ಧನ್ಯವಾದಗಳು.
ಹ್ಞೂ ಧನ್ಯವಾದಗಳು ಸರ್.